ಮಾನ್ಯ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಸಚಿವ ಸಂಪುಟದ ಸಚಿವರುಗಳು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಮಹತ್ವಾಕಾಂಕ್ಷಿ ಯೋಜನೆಯ ಲೋಕಾರ್ಪಣೆ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆದ ಕಾರಣ ಸಮಸ್ತ ಕೂಡ್ಲಿಗಿ ಕ್ಷೇತ್ರದ ಬಂಧುಗಳು ಸಾಗರೋಪಾದಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಂತಿ ನಿಮ್ಮ ಜನಸೇವಕ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ, ಶಾಸಕರು, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ.
ಬರದ ನಾಡಿಗೆ ಭಗೀರಥ ಬಂದ. ಬರದ ನಾಡಿಗೆ ಭಗೀರಥ ಬಂದ, ಬೊಮ್ಮಣ್ಣನೈ ಕಂದ, ನಮ್ಮೆಲ್ಲರಿಗೂ ಚಂದ, ನಮ್ಮೂರಿನ ಮಧುಚಂದ್ರ ಡಾಕ್ಟರ್ ಶ್ರೀನಿವಾಸ ಕಂದ, ನಮಗಾಗಿ ನಮ್ಮ ಕ್ಷೇತ್ರಕ್ಕಾಗಿ ಅಭಿವೃದ್ಧಿ ಹೊತ್ತು ತಂದ.
ಆತ್ಮೀಯ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದು ಏನೆಂದರೆ, ಇದೇ ತಿಂಗಳು 9ನೇ ತಾರೀಕು ಮಾನ್ಯ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಸಚಿವ ಸಂಪುಟದ ಸಚಿವರುಗಳು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಮಹತ್ವಾಕಾಂಕ್ಷಿ ಯೋಜನೆಯ ಲೋಕಾರ್ಪಣೆ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆದ ಕಾರಣ ಸಮಸ್ತ ಕೂಡ್ಲಿಗಿ ಕ್ಷೇತ್ರದ ಬಂಧುಗಳು ಸಾಗರೋಪಾದಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಂತಿ ನಿಮ್ಮ ಜನಸೇವಕ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ, ಶಾಸಕರು, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ.
ಗೊತ್ತಿದೆ 74 ಕೆರೆಗೆ ನೀರನ್ನು ಉಣಿಸಿದ, ರೈತರ ಮೊಗದಲ್ಲಿ ಹೊಸ ಸಂಭ್ರಮವನ್ನು ತಂದ, ರೈತರ ನಗುವಿನಲ್ಲಿ ತಾನು ನಕ್ಕು ನಲಿದ, ಸ್ವಚ್ಛತೆ ಆರೋಗ್ಯ ಶಿಕ್ಷಣವೇ ನನ್ನ ಮೊದಲ ಗುರಿಯು ಎಂದ, ತಾನೇ ಮುನ್ನಡೆದು ಸ್ವಚ್ಛತೆಯ ಕಾಯಕವ ಮಾಡಿದ, ಬಡವರ ಆರೋಗ್ಯಕ್ಕೆ ಉಚಿತ ಶಿಬಿರವ ನಡೆಸಿದ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಯಾವಾಗಲೂ ನಾ ಸಿದ್ಧನು, ಎಂದೆಂದು ನಿಮಗಾಗಿ ನಾನು ಇರುವೆ ಎಂದ.
ಆತ್ಮೀಯ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಇದೇ ತಿಂಗಳು 9ನೇ ತಾರೀಕು ಮಾನ್ಯ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ DK Shivakumar ಅವರು ಹಾಗೂ ಸಚಿವ ಸಂಪುಟದ ಸಚಿವರುಗಳು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಮಹತ್ವಾಕಾಂಕ್ಷಿ ಯೋಜನೆಯ ಲೋಕಾರ್ಪಣೆ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆದ ಕಾರಣ ಸಮಸ್ತ ಕೂಡ್ಲಿಗಿ ಕ್ಷೇತ್ರದ ಬಂಧುಗಳು ಸಾಗರೋಪಾದಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಐತಿಹಾಸಿಕ ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯ ನಾಯಕರು, ಸಮಾಜದ ಹಿರಿಯ ಮುಖಂಡರು ಮತ್ತು ನಮ್ಮೆಲ್ಲರ ಆತ್ಮೀಯರಾದ ಬಿ ಶ್ರೀರಾಮುಲಣ್ಣನವರಿಗೆ ನಮಸ್ಕರಿಸುತ್ತಾ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಸುತ್ತಮುತ್ತ ಎಲ್ಲ ಬಂದಿರತಕ್ಕಂಥ ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರಿಗೆ, ಹಿರಿಯರಿಗೆ, ಹಿತೈಷಿಗಳಿಗೆ ನಮಸ್ಕರಿಸುತ್ತಾ, ಇದು ಒಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಕೂಡ್ಲಿಗಿ ತಾಲೂಕು ಇದ್ರದ್ದು ಆರೋಗ್ಯ ಮತ್ತು ರೈತರ ದೃಷ್ಟಿಯಿಂದ ಇದು ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕೆ ಅಂತಂದರೆ ಇವತ್ತು ನಾನು ಹೇಳಿದೆ ಆರೋಗ್ಯ ಅನ್ನೋದು ಈ ಫ್ಲೂರೈಡ್ ಕಂಟೆಂಟ್. ನಾವು ಕೂಡ್ಲಿಗಿ ತಾಲೂಕರ್ ಅಂತೇಳಿ ಪ್ರಪಂಚದಲ್ಲಿ ಎಲ್ಲಾದರೂ ಹೋದ್ರೂ ನಮ್ಮಲ್ಲಿ ನೋಡಿ ನೀವು ಕೂಡ್ಲಿಗೆ ಅಂತ ಹೇಳ್ತಾರೆ. ಯಾಕೆಂದರೆ ಏಷ್ಯಾದಲ್ಲೇ ಅತಿ ಹೆಚ್ಚು ಫ್ಲೂರೈಡ್ ಕಂಟೆಂಟ್ ಇರೋದು ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ. ಸೊ ಅಂಥ ಒಂದು ನೀರಿನ ಇದರಿಂದ ತುಂಬ ಆರೋಗ್ಯ ಸಮಸ್ಯೆಗಳಿರ್ತವೆ. 40 ವರ್ಷ ಆದಮೇಲೆ ಕುಂತ್ಕೊಂಡು ಓಡಾಡ್ತಾರೆ, ಯಾರು ನೆಟ್ಟಗೆ ಓಡಾಡೋಕ್ಕಾಗಲ್ಲ, ಅಷ್ಟು ಮೂಳೆಗಳ ಸಮಸ್ಯೆ ಆಗ್ತದೆ. ಆಮೇಲೆ ನಮ್ಮದು ಎಷ್ಟೊಂದು ಫ್ಲಡ್ಸ್ ಆದರೂ ಪ್ರಳಯ ಆದ್ರೂ ನಮಗೆ ಯಾವುದೇ ರೀತಿ ನೀರು ಯೋಜನೆಗಳಿಲ್ಲ, ನೀರು ಬರಲ್ಲ ನಮಗೆ. ಅಂಥ ಒಂದು ಬೃಹತ್ ಕಾರ್ಯಕ್ರಮ ಇವತ್ತು ನಿರಂತರವಾಗಿ ಮಾನ್ಯ MY ಘೋರ್ಪಡೆಯವರು, MP Prakash ಅವರು, ಸದ್ಯೋಜಾತಪ್ಪನವರು, ನಮ್ಮ ತಂದೆಯವರಾದ NT ಬೊಮ್ಮಣ್ಣನವರು, ಮತ್ತು ಮರುಸಿದ್ದನಗೌಡರು, ಭಾಗೀರಥಿ ಮೇಡಮ್ ಅವರು, NM Nabi ಅವರು, ಸಿರಾಜ್ ಶೇಖರ್, ಹೀಗೆ ಈ ರೀತಿ ನಿರಂತರವಾಗಿ ಬಂದಂಥವ್ರು ಎಲ್ಲರೂ, ನಾಗೇಂದ್ರಣ್ಣ ಆಗಿರ್ಬೋದು, ಮತ್ತು ನಮ್ಮ ಶ್ರೀರಾಮರಣ್ಣರಾಗಿರ್ಬೋದು, ಎಲ್ಲರೂ ಅವ್ರದೇ ರೀತಿಯಲ್ಲಿ ಕೊಡುಗೆ ಕೊಟ್ಟು ಇವತ್ತು ಸಮಗ್ರವಾಗಿ ನಮ್ಮ ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಎಲ್ಲರ ಪ್ರಯತ್ನದ, ನೀರಾವರಿ ಹೋರಾಟಗಾರರ ಎಲ್ಲರ ಪ್ರಯತ್ನ ಫಲವಾಗಿ ಇವತ್ತು ಅತ್ಯಂತ ಕಡಿಮೆ ಅವಧಿಯಲ್ಲಿ ರೆಕಾರ್ಡ್ ಟೈಮ್ ಯಾಕಂದರೆ ಮೇಜರ್ ಇರಿಗೇಷನ್ಸ್ ಎಲ್ಲ ದಶಕಗಳು ಕಳೀತವೆ, 10, 20, 30 ವರ್ಷಗಳವರೆಗೆ ಆಗ್ತದೆ. ಆದರೆ ಕೇವಲ 4 ವರ್ಷಗಳಲ್ಲೇ ಒಂದು ಇದು ಇರ್ತಕ್ಕಂಥ ಅಡೆತಡೆಗಳೆಲ್ಲ ನಿವಾರಿಸಿ ಇವತ್ತು ಎಲ್ಲ ನಮ್ಮ ರೈತರಿಗೆ ಅವರ ಜೀವನಾಡಿ ಆಗಿರ್ತಕ್ಕಂಥ ಇದು ಕೆರೆ ತುಂಬಿಸೋ ಯೋಜನೆ ಲೋಕಾರ್ಪಣೆಗೊಳ್ಳಕ್ಕೆ ಪೂರ್ವ ಸಿದ್ಧತೆ ಆಗಿದೆ. ಇದರಲ್ಲಿ ನಾವು ಮುಂಚೆಯಿಂದನೂ ನಾವು ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಈ ಒಂದು ಕಾರ್ಯಕ್ರಮ ಇಂಥ ಒಂದು.